ಉದ್ದೇಶ, ಸಾಧಕ ಬಾಧಕ ಇವಾಗ ಇವೆಲ್ಲವುಗಳನ್ನು ನೋಡಿದಾಗ ಆಲ್ಮೇಲ ಮಠದ ಅಧಿಪತಿಗಳಾದ ಪೂಜ್ಯ ಶ್ರೀಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಮೊಟ್ಟ ಮೊದಲಿಗೆ ನಾನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿಯೊಳಗೆ ಇನ್ನೋರ್ವ ಶ್ರೀಗಳದಾರ, ಅವರಿಗೂ ಕೂಡ ಭಕ್ತಿಯಿಂದ ನಾನು ಶರಣು ಶರಣಾರ್ಥಿಯನ್ನು ಸಲ್ಲಿಸ್ತೇನೆ. ಸಹೋದರಿಯರಾದ ಪಿ ಎಸ್ ಐ ಅವರು, ಅವರಿಗೂ ಕೂಡ ನಾನು ಈ ಸಂದರ್ಭದೊಳಗೆ ವಂದನೆಗಳನ್ನು, ನಮಸ್ಕಾರಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ವೇದಿಕೆಯ ಮೇಲೆ ಏನು ಆಸೀನರಾಗಿದ್ದಾರಲ್ಲ, ಅವರ ಒಂದು ಉದಾರತೆ, ದಾನಗುಣ, ಗುರುಗಳ ಮೇಲಿರುವಂಥ ಅವರ ಭಕ್ತಿ ಏನದ ಅಲ್ಲ, ಅದನ್ನು ನನಗೆ ಶಬ್ದಗಳಲ್ಲಿ ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ. ಇವತ್ತಿನ ಈ ಸಮಾಜದೊಳಗೆ ಏನದ ಅಂತಂದ್ರೆ ಹನ್ನೆರಡನೇ ಶತಮಾನದ ಜೀ ಜನ ಜನರ ಜೀವನ ರೀತಿಯನ್ನು ನಾವು ನೋಡಿದ್ರೆ, ಇವತ್ತಿನ ಜನರ ಜೀವನದ ರೀತಿ ನೀತಿಗಳನ್ನು ನೋಡಿದ್ರೆ ಬಹಳಷ್ಟು ವ್ಯತ್ಯಾಸಗಳು ಆಗ್ತಾ ಇರೋದನ್ನು ನಾವು ಕಾಣ್ತಾ ಇದ್ದೇವೆ. ಯಾಕಂದ್ರೆ ಇಲ್ಲಿ ಮನುಷ್ಯನಿಗೆ ದುಡ್ಡು ಗಳಿಸ್ಲಿಕ್ಕೆ ಹಲವಾರು ದಾರಿಗಳದಾವು. ದುಡ್ಡು ಮುಖ್ಯ ಅಲ್ಲ ಜೀವನದೊಳಗೆ, ಅಧಿಕಾರ ಮುಖ್ಯ ಅಲ್ಲ. ಇವತ್ತಿನ ದಿವಸ ನಾವು ಸೋದರಿಯರ ಮಾತನ್ನು ನಾನು ಕೇಳಿದಾಗ ನನಗೆ ಹನ್ನೆರಡನೇ ಶತಮಾನದ ಅಕ್ಕ ಮಹಾದೇವಿನ ನೆನಪಾಗ್ತಾಳೆ. ಯಾಕಂದ್ರೆ ನಾನು ಮೂವತ್ತ್ನಾಲ್ಕು ವರ್ಷಗಳವರೆಗೆ ಪಿ ಯು ಮಕ್ಕಳಿಗೆ, ಹೈಸ್ಕೂಲ್ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನಾನು ಹೇಳಿಕೊಟ್ಟಂಥವ. ಅಕ್ಕ ಮಹಾದೇವಿ ಏನು ಹೇಳ್ತಿದ್ಲು ಅಂದ್ರೆ, ಲೋಕದ ಗಂಡರ ನೊಯ್ದು ಒಲೆಯೊಳಗಿಕ್ಕು ಅಂತಿದ್ಲಕ್ಕಿ ಮಹಾದೇವಿ ಅಕ್ಕ. ಲೋಕದ ಗಂಡರ ನೊಯ್ದು ಒಲೆಯೊಳಗಿಕ್ಕು ಅಂತಿದ್ಲು. ಅಕ್ಕ ಮಹಾದೇವಿಯ ಜೀವನ ಚರಿತ್ರೆಯನ್ನು ನಾವು ನೋಡಿದ್ರೆ ಅವ್ರ ಬಗ್ಗೆ ಡಾಕ್ಟರ್ ತಿಪ್ಪೇರುದ್ರಸ್ವಾಮಿಯವರು ಕದಳಿಯ ಕರ್ಪೂರ ಅನ್ನುವಂಥ ಒಂದು ಕಾದಂಬರಿಯನ್ನು ಬರೆದಾರ. ಆ ಕಾದಂಬರಿ ಆ ಕಾದಂಬರಿಯನ್ನು ಮೊದಲಿನಿಂದ ಅಂತ್ಯದವರೆಗೆ ನಾವು ಓದ್ಕೊಂಡು ಹೋಗ್ತಾ ಇರಬೇಕಾದ್ರೆ ನಾವು ಆ ಅಕ್ಕ ಮಹಾದೇವಿಯ ಜೀವನದೊಳಗೆ ತಲ್ಲೀನರಾಗಿಬಿಡ್ತೇವೆ. ಅಂದ್ರೆ ಕದಳಿಯ ಕರ್ಪೂರ ಉಡುತಡಿಯಲ್ಲಿ, ಆಮೇಲೆ ಶ್ರೀಶೈಲ ಪರ್ವತೆಯಲ್ಲಿ, ಉಡುತಡಿಯಲ್ಲಿ ಶ್ರೀಶೈಲ ಪರ್ವತೆಯಲ್ಲಿ ಅನ್ನುವಂಥದ್ದನ್ನು ಗಮನಿಸಿದಾಗ ಇವತ್ತು ನಮಗೆ ಪ್ರಯಾಣ ಮಾಡಲಿಕ್ಕೆ ಹಲವಾರು ರೀತಿಯ ವಾಹನ ಸೌಕರ್ಯಗಳದಾವು. ಆದ್ರೆ ಅವತ್ತು ಹನ್ನೆರಡನೇ ಶತಮಾನದ ದಿನಮಾನಗಳನ್ನು ನೋ ನಾವು ನೋಡಿದ್ವ ನೋಡಿದ್ವಿ ಅಂದ್ರೆ ಅವಳ ಜೀವನ ಚರಿತ್ರೆಯನ್ನು ನಾವು ಓದಿದಾಗ ಅರಸನ ರಾಣಿಯಾಗಿ ಅರಮನೆಯೊಳಗೆ ಮೆರೆಯುವಂಥ ಒಳ್ಳೆಯ ಅವಕಾಶಗಳು ಅಕ್ಕ ಮಹಾದೇವಿಗಿದ್ದವು. ಆದ್ರೆ ಆ ಅಕ್ಕ ಮಹಾದೇವಿ ಕೌಶಿಕ ಮಹಾರಾಜನನ್ನು ದೂರ ಸರಿಸಿ ಅವಳು ಕಲ್ಯಾಣದತ್ತ ತೆರಳಿದ್ರು. ಆಮೇಲೆ ಈ ಪ್ರಭುದೇವರು ಅವರ ಪರೀಕ್ಷೆಯೊಳಗೆ ಅಕ್ಕ ಮಹಾದೇವಿ ಉತ್ತರವನ್ನು ಕೊಟ್ಟದ್ದನ್ನು ನಾವು ನೋಡಿದ್ರೆ ಅಂದಿನ ಶತಮಾನದೊಳಗೆ ಸಮಾಜದೊಳಗೆ ಹೆಣ್ಮಕ್ಳು ಯಾವ ರೀತಿಯೊಳಗೆ ಇರಬೇಕು, ಯಾವ ರೀತಿಯೊಳಗೆ ಬದುಕಬೇಕು ಅನ್ನುವಂಥದ್ದನ್ನು ಇಡೀ ಮಹಿಳಾ ಮಂಡಳಕ್ಕೆ ಅವರು ತಿಳಿಸ್ಕೊಟ್ರು. ಆದ್ರೆ ಇವತ್ತಿನ ಈ ಕಲಿಯುಗದೊಳಗೆ, ಇವತ್ತಿನ ದಿನಮಾನದೊಳಗೆ, ಸಮಾಜದೊಳಗೆ ವಾಸ ವಾತಾವರಣ ಕಲುಷಿತಗೊಂಡಂಥ ಸಮಯದೊಳಗೆ ಇಂಥವರು ನಮಗೆ ಸತ್ಸಂಗದೊಳಗೆ ಸಮಾಜದೊಳಗೆ ನಮ್ಮ ಸಹೋದರಿ ಅಂತವರು ಬೇಕಾಗ್ಯಾರ. ಯಾಕಂದ್ರೆ ಆಶೆ ಎಂಬುದು ಅರಸಂಗಲ್ಲದೆ ಬೇರೆಯವರಿಗುಂಟೆ, ಆಶೆ ಎಂಬುದು ಅರಸಂಗಲ್ಲದೆ ಬೇರೆಯವರಿಗುಂಟೆ. ಆಶೆ ಆಕಾಂಕ್ಷೆಗಳು ಮನುಷ್ಯನಿಗೆ ಸಾಕಷ್ಟು ಇರ್ತಾವೆ, ಆದ್ರೆ ಅವನ್ನ ಬದಿಗೊತ್ತುವಂಥ ಕೆಲಸವನ್ನು ನಾವು ಮಾಡಬೇಕಾಗ್ಯದ. ನಾನು ನನ್ನ ಜೀವನದ ಕೆಲವು ಸಂಗತಿಗಳನ್ನು ಹೇಳ್ಕೊಂಡ್ರೆ, ನಮ್ಮ ಅವ್ವ ಅಶಿಕ್ಷಿತೆ, ನಮ್ಮ ತಾಯಿ ಓದೋ ಬರಹ ಕಲಿತವಳಲ್ಲ, ಶಾಲೆಯ ಮೆಟ್ಟಿಲು ಹತ್ತಿದವಳಲ್ಲ.
ಅಂಥ ತಾಯಿ ನನಗೆ ಎಂಥ ಸಂಸ್ಕಾರವನ್ನು ಜೀವನದಾಗ ಕೊಟ್ಟಾಳ ಅನ್ನೋದನ್ನು ನಾವು ನೆನಪು ಮಾಡಿಕೊಂಡ್ರೆ ಇವತ್ತೇನಾಗ್ತತಿ ಅಂತಂದ್ರೆ, ದುಡ್ಡು ಮುಖ್ಯ ಅಲ್ಲ, ಜಮೀನು ಮುಖ್ಯ ಅಲ್ಲ, ಬಂಗಾರ ಮುಖ್ಯ ಅಲ್ಲ, ಆಸ್ತಿ ಮುಖ್ಯ ಅಲ್ಲ. ನಾವು ನಮ್ಮ ಮಕ್ಕಳಿಗೆ ಸಿರಿ ಸಂಪತ್ತು ಇಡಲಿಕ್ಕೆ ಪ್ರಯತ್ನ ಮಾಡ್ದ ಅವ್ರನ್ನ ವಿದ್ಯಾವಂತರನ್ನಾಗಿ ಮಾಡಬೇಕು. ಆದ್ರೆ ಕೆಲವು ವಿದ್ಯಾವಂತರ ಜೀವನವನ್ನು ಇವತ್ತು ನಾವು ಪರಾಮರ್ಶೆ ಮಾಡಿದಾಗ ಏನಾಗ್ತತಿ ಅಂತಂದ್ರೆ, ಅವರು ಬಿ ಇ ಮಾಡ್ಕೋತಾರ, ಎಮ್ ಇ ಮಾಡ್ಕೋತಾರ, ಪಿ ಎಚ್ ಡಿ ಮಾಡ್ಕೋತಾರ. ಆದ್ರೆ ತಂದೆ ಅಂದ್ರೆ ಯಾರು, ತಾಯಿ ಅಂದ್ರೆ ಯಾರು, ಬಂಧು ಬಳಗ ಅಂದ್ರೆ ಏನು, ಅವರೆಲ್ಲ ಮರೆತು ಬಿಡ್ತಾರೆ. ಆದ್ರೆ ಆ ರೀತಿ ಆಗಬಾರ್ದು. ವೃದ್ಧಾಶ್ರಮಗಳು ನಮ್ಮ ನಾಡಿನೊಳಗೆ ಅವು ಬೆಳೆಯಬಾರ್ದು. ಅವು ಬೆಳೆಯಬಾರ್ದು ಅಂದ್ರೆ ನಾವು ಮ ನಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕು. ಆಮೇಲೆ ಇಂಗ್ಲೀಷ್ ಮೀಡಿಯಮ್ದೊಳಗೆ ಓದಿದಂಥ ಮಕ್ಕಳನ್ನು ನಾವು ನೋಡ್ತೇವೆ. ಒಂದರಿಂದ ಹತ್ತನೇ ತರಗತಿ ಒಳಗೆ ಕನ್ನಡ ಮಾಧ್ಯಮದೊಳಗೆ ಓದಿದಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ನಾವು ನೋಡ್ತೇವೆ. ಆದ್ರೆ ಮಾಧ್ಯಮ ಮುಖ್ಯ ಅಲ್ಲ, ಮೀಡಿಯಂ ಮುಖ್ಯ ಅಲ್ಲ. ನಾವು ಯಾವ ರೀತಿ ವಿದ್ಯಾಭ್ಯಾಸವನ್ನು ಮಾಡ್ತೇವೆ, ಯಾವ ರೀತಿ ನಾವು ಸತ್ಸಂಗದೊಳಗೆ ಬೆರಿತೇವೆ, ಎಂಥವರ ಗೆಳೆತನ ಮಾಡಬೇಕು, ಎಂಥವರ ಕೂಡಿರಬೇಕು, ಇನ್ನು ಇನ್ ಇಂಥವುಗಳನ್ನು ನಾವು ಮಕ್ಕಳಿಗೆ ತಿಳಿಸ್ಕೊಡ್ಬೇಕಾಗ್ತತಿ. ಇವತ್ತು ನನಗೆ ಮೂರು ಜನ ಮಕ್ಕಳು, ಮೂರು ಜನ ಮಕ್ಕಳು ನನ್ನ ಮಕ್ಕಳು ಕನ್ನಡ ಮಾಧ್ಯಮದೊಳಗೆ ಓದ್ಯಾರ. ಇವತ್ತು ಇಬ್ಬರು ಮಕ್ಕಳು ಇಂಜಿನಿಯರ್ ಅದಾರ, ಒಬ್ಬಾಕಿ ಮಗಳು M S C B Ed ಅದಾಳ. ಇದು ಏನು ಅಂತಂದ್ರೆ, ನಾನು ನನ್ನ ಮೂರು ಮಕ್ಕಳಿಗೆ ಸಂಸ್ಕಾರ ಕಲಿಸೀನಿ ಹೊಟ್ ಹೊರತು ದುಡ್ಡು ಮಾಡೋದನ್ನು ಕಲಿಸಿಲ್ಲ. ದುಡ್ಡು ಯಾವ ರೀತಿಯಾದರೂ ಸಮಾಜದೊಳಗೆ ನಾವು ಸಂಪಾದನೆ ಮಾಡ್ಬೋ ಬಹುದು, ಆದ್ರೆ ಮಕ್ಕಳಿಗೆ ನಾವು ಒಳ್ಳೆಯ ಸಂಸ್ಕಾರವನ್ನು ಕೊಡಬೇಕಾಗ್ತತಿ. ಹನ್ನೆರಡನೇ ಶತಮಾನದೊಳಗೆ ನಾವು ಏನು ನೋಡ್ತಿದ್ವಿ ಅಂದ್ರೆ ಇಂಥ ಒಂದು ಪರಿಪಾಠವನ್ನು ನೋಡ್ತಾ ಇದ್ವಿ. ಇವತ್ತು ಅಪ್ಪವರ ಸಾನ್ನಿಧ್ಯದೊಳಗೆ ಅಲ್ಮೇಲದೊಳಗೆ ಒಂದು ಕಲ್ಯಾಣದ ಸಭೆ ನಡೆದದು ಏನೋ ಅಲ್ಲಮ ಪ್ರಭುಗಳಾಗ್ಯಾರ ಇವತ್ತು ನಮ್ಮ ಶಿಷ್ಯರು ಅಂತೇಳಿ ನಾನು ಹೆಮ್ಮೆ ಪಡ್ತೀನಿ. ಅವರಿಗೆ ನಾನು ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಇವತ್ತು ನಾನು ಸಲ್ಲಿಸಿ ನನ್ನ ನಾಲ್ಕು ಮಾತು.
ಇದೀಗ ಮಾತನಾಡಿದ ಯಳವತ್ತಿ ಸರ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಈಗ.
ಈಗ ನಮ್ಮ ಆದರ್ಶ ಶಿಕ್ಷಕರಾದಂಥ.